ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಟೊಮೊಟೊ ಕಾಯಿ ಮತ್ತು ಮೆಣಸಿನ್ಕಾಯಿ ಖಾರ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದು ಟೊಮೊಟೊ ಕಾಯಿ ಒಂದು ನಾಲ್ಕು ಬೇಯಿಸ್ಕೊಂಡಿದ್ದೀನಿ. ಮೆಣಸಿನ್ಕಾಯಿನೂ ನಮಗೆ ಖಾರ ಎಷ್ಟು ಬೇಕಷ್ಟು ಅಷ್ಟು ಮೆಣಸಿನ್ಕಾಯಿ ಹಾಕೊಳ್ಳಿ. ಗುಡ್ ಇದನ್ನು ಜಜ್ಗಾರ ಅಂತಲೂ ನಮ್ಮ ಅಜ್ಜಿಯರು ಅನ್ನೋರು, ನಮ್ಮಮ್ಮ ಎಲ್ಲ ತುಂಬ ಜಾಸ್ತಿ ಇದನ್ನು ನಾವು ಮಾಡ್ತೀವಿ. ನಾವು ತುಂಬ ಚೆನ್ನಾಗಿರುತ್ತೆ ಇದು. ರೊಟ್ಟಿ, ಚಪಾತಿ, ದೋಸೆ, ಅನ್ನಕ್ಕೆಂತೂ ತುಂಬ ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಿ ಕಾಂಬಿನೇಷನ್ ತುಪ್ಪ ಹಾಕೊಂಡು ಬಿಸಿ ಅನ್ನಕ್ಕೆ ತಿಂತಾಯಿದ್ರೆ ತುಂಬ ಟೇಸ್ಟಿ ಅನಿಸುತ್ತೆ. ಇದನ್ನು ಜಜ್ಗಾರ ಅಂದರೆ ಏನು ಅಂದರೆ ಜಜ್ ಅರ್ಧಂಬರ್ಧಮ್ಮ ರುಬ್ಕೊಬೇಕು. ಇದನ್ನು ರುಬ್ಕೊಂಡು ಒಗ್ಗರಣೆ ಹಾಕೋದು ಹೇಗೆ ಅಂತ ನಾನು ಹೇಳ್ತೀನಿ. ಟೊಮೊಟೊ ಕಾಯಿ, ಮೆಣಸಿನ್ಕಾಯಿ ಬೇಯಿಸಿರೋದು ಹಾಕ್ತಿದ್ದೀನಿ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನಾನು, ಮೂರು ಬೆಳ್ಳುಳ್ಳಿ, ಜೀರಿಗೆ, ಇಷ್ಟೇ ದದ್ದದಕ್ಲಾಗಿ ರುಬ್ಕೊಬರೋಣ. ಇದು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ನೋಡಿ. ಎರಡು ಸ್ಪೂನ್ ಎಣ್ಣೆ ಹಾಕೊಂಡ್ರೆ ಸಾಕು. ಸಾಸಿವೆ ಸಾಸಿವೆ ಈ ಥರ ಆದ ತಕ್ಷಣ ನಿಮ್ಗೆ ಎಷ್ಟು ಬೇಕಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ನೋಡ್ಕೊಳ್ಳಿ, ಆಗಿದೆ ಒಗ್ಗರಣೆ. ಇಷ್ಟೇ ಒಗ್ಗರಣೆ ಆಗಬೇಕು ನೋಡಿ. ಮೆಣಸಿನ್ಕಾಯಿ ಇದು ರುಬ್ಬಿರೋದು ಈ ಥರ ಈ ಥರ ದದ್ದದಕ್ಕೂ ರುಬ್ಕೊಬೇಕು. ಎಷ್ಟು ಬೇಕಷ್ಟು ನೀರು ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾಗುತ್ತೆ ಇದು ಕುದಿದ ಮೇಲೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು. ನಮಗಂತೂ ತುಂಬ ಇಷ್ಟ. ನಾವೆಲ್ಲ ಚಿಕ್ಕ ಮಕ್ಕಳು ಇದ್ದಾಗ ನಮ್ಮ ಅಮ್ಮಂಗೆ ಇದ್ದೇ ಮಾಡು ಜಜ್ಗಾರ ಅಂತ ಹೇಳೋನು. ಈ ಥರ ಬೆಳ್ಳುಳ್ಳಿ ಎಲ್ಲ ಸಿಗಬೇಕು ನಿಮಗೆ. ಬೇಡ ಅಂದರೆ, ನಿಮಗೆ ಈ ಥರ ಸಿಗಬಾರ್ದು ಅಂದರೆ, ಕೆಲವ್ರು ಇಷ್ಟಪಡಲ್ಲ. ಆ ಥರ ಸಿಗಬಾರ್ದು ಅಂದರೆ ಏನು ಮಾಡಿ ನೀವು, ಇನ್ನೊಂದು ಸ್ವಲ್ಪ ಸಣ್ಣದಾಗಿ ರುಬ್ಕೊಳ್ಳಿ. ಆದರೆ ನಾನು ಅನ್ ಮಾಡ್ಕೊತೀವಲ್ಲ ಆ ಟೇಸ್ಟ್ ಬರಲ್ಲ. ತುಂಬ ನುಣ್ಣದಾಗಿ ರುಬ್ಬಿದರೆ ಆ ಟೇಸ್ಟ್ ಬರಲ್ಲ. ಇದು ನೋಡಿ, ತುಂಬ ಚೆನ್ನಾಗಿರುತ್ತೆ. Thank you friends.